ಅದು ಮೂಲದಲ್ಲಿ ಸಂಸ್ಕೃತದಲ್ಲೇ ಬಂದಂತದ್ದು ಅಂತ ಗೊತ್ತಾಗುತ್ತೆ. ಹುಡುಕಿಕೊಡೋಣ ಅನ್ನೋ ಅರ್ಥ. ತತ್ರ ಈ ವಿಷಯದಲ್ಲಿ ಮಾಂ ವಿಶ್ವಸ್ಯ ನನ್ನನ್ನ ವಿಶ್ವಾಸಕ್ಕೆ ತೆಗೆದುಕೋ ಹೇ ವೀರ. ತತ್ರ ಮಾಂ ವಿಶ್ವಸ್ಯ ವಿಶ್ವಭರ್ತು ಸಖಾಭವ. ವಿಶ್ವಕ್ಕೆ ಒಡೆಯ ನೆನೆಸಿದ, ಇಡೀ ಜಗತ್ತಿಗೆ ಒಡೆಯ ಅವನು. ಅವನ ಮಡದೇನ್ ನಾವು ಹುಡುಕೊಡ್ಲಿಕ್ಕೆ ಹೋಗ್ಬೇಕಂತೆ. ನಮ್ ಕೆಲಸಕ್ಕೆ ದೇವರು ಅವಕಾಶ ಕೊಟ್ಟಿದ್ದಾನೆ, ಮಾಡೋಣ ಅಷ್ಟೇ ಅರ್ಥ ಹೊರತು ನಾವೇನೋ ಸಾಧಿಸಿ ಬಿಟ್ಟು ರಾಮನಿಗೇ ಉಪಕಾರ ಮಾಡುತ್ತೇವೆ ಅಂತ ಹೇಳುವುದಲ್ಲ ಅನ್ನೋದನ್ನು ಸೂಚಿಸ್ಲಿಕ್ಕೋಸ್ಕರ ವಿಶ್ವಭರ್ತು ಸಖಾಭವ, ವಿಶ್ವದ ಒಡೆಯನಾದ ರಾಮಚಂದ್ರನ ಗೆಳೆತನವನ್ನ ಹೊಂದು. ಯಾಕೆ ಅಂದ್ರೆ ಅವನ ವಿಶ್ವದ ಒಡೆಯನಾದ ರಾಮಚಂದ್ರನ ಮಡದಿಯನ್ನ ನಾವು ಹುಡುಕಿ ಕೊಡ್ಬೇಕಾಗಿದೆ. ಅವನಿಗೆ ಹುಡುಕೊಳ್ಳಿಕ್ ಆಗ್ತಿಲ್ಲ, ನಾವು ಹುಡುಕಿ ಕೊಡ್ಬೇಕಾಗಿದೆ ಅನ್ನೋದು ಕೇವಲ ಒಂದು ಆಗಲ್ಲ ಅನ್ನೋದು ನಾನು ಹೇಳಿದ ಶಬ್ದ. ಅದರ ಅಭಿಪ್ರಾಯ ಏನಂದ್ರೆ ಆಗದೇ ಇರೋ ಕೆಲಸ ಏನಲ್ಲ ಅವನಿಗೆ. ಆದ್ರೆ ನಮಗೊಂದು ಕೆಲಸಕ್ಕೆ ನಿನ್ಗೆ ಒಂದು ಗೆಳೆತನಕ್ಕೆ ಅವಕಾಶ, ಅವನ ಸೇವೆಗೊಂದು ಅವಕಾಶ. ಯಾರು ಸ್ವತಃ ಹುಡುಕಿಕೊಂಡು ಮನೆಗೆ ಬಂದು ದರ್ಶನ ಕೊಟ್ಟು ನನಗೆ ನಿಮ್ಮ ಸಹಾಯ ಬೇಕು ಅಂತ ಹೇಳುವವರಿದ್ದಾರ? ರಾಮನೇರ ಕೇಳಲಿಲ್ಲ, ಲಕ್ಷ್ಮಣ ಹೇಳಿದ್ದು. ಯಾಕೆಂದ್ರೆ ಕವಂದ ಹಾಗೆ ಹೇಳಿದ್ದ, ಸುಗ್ರೀವನ ಬಳಿ ಹೋಗಿ ನಿಮ್ಗೊಂದಿಷ್ಟು ಸಹಕಾರ ಸಿಗುತ್ತೆ ಅಂತ. ರಾಮನಿಗೆ ಬೇಕಿಲ್ಲ, ಆದ್ರೆ ಲಕ್ಷ್ಮಣನಿಗೆ ರಾಮನಿಗೆ ಏನಾದ್ರೂ ಸಹಾಯ ಬೇಕು ಅಂತಿದೆ. ಅದಕ್ಕೋಸ್ಕರ ಅವನು ಹನುಮಂತನ ಹತ್ರ ತನ್ನ ಪರಿಚಯ ಹೇಳುವಾಗ ಮೂಲ ಉದ್ದೇಶ ಹೀಗಿದೆ, ಹುಡುಕಿಕೊಂಡು ಹೊರಟವರಿಗೆ ಒಂದು ನೆರವು ಬೇಕಿತ್ತು ಅನ್ನುವುದನ್ನ ಇಲ್ಲಿ ಹನುಮಂತ ಸುಗ್ರೀವನ ಬಳಿ ಅದನ್ನೇ ವಿವರಿಸಿದ. ಭಾರ್ಯಾಂ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ, ಆರ್ಯಸ್ಯ ಆರ್ಯಃ ಆರ್ಯೌ ಆರ್ಯಾಹ ಆರ್ಯಸ್ಯ ರಾಮಸ್ಯ ಷಷ್ಠಿ ವಿಭಕ್ತಿ ಏಕವಚನ, ವೈದೇಹಿ ವಿದೇಹಸ್ಯ ಅಪತ್ಯಂ ಸ್ತ್ರೀ ವೈದೇಹಿ ತಾಂ ವೈದೇಹೀಂ ದ್ವಿತೀಯ ವಿಭಕ್ತಿ ಏಕವಚನ ಸ್ತ್ರೀಲಿಂಗ. ದೃಶಿರ್ ಪ್ರೇಕ್ಷಣೆ ಅದರ ರಿಟ್ ಉತ್ತಮ ಏಕ ದ್ರಕ್ಷ್ಯತಿ ಅಂತ ಪ್ರಥಮ ಪುರುಷ ಆಗುತ್ತೆ. ದ್ರಕ್ಷ್ಯಾಮಿ ಉತ್ತಮ ಪುರುಷ ಏಕವಚನ, ದ್ರಕ್ಷ್ಯಾಮಃ ಉತ್ತಮ ಪುರುಷ ಬಹುವಚನ. ರಕ್ಷಸ ರಾಕ್ಷಸೇಂದ್ರನಾದ ರಾವಣನಿಂದ ಅಂತ ಅರ್ಥ. ರಕ್ಷಃ ರಕ್ಷಸಿ ರಕ್ಷಾಂಸಿ. ತೃತೀಯ ವಿಭಕ್ತಿ ಏಕವಚನ.
ಕೃತ ಅಪಹರಿಸಲ್ಪಟ್ಟ, ಪ್ರತ್ಯಯ ಅಂತ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ತತ್ರ, ತತ್ರ ಅಂದ್ರೆ ಈ ಸೀತೆಯನ್ನು ಹುಡುಕಿಕೊಡುವ ವಿಷಯದಲ್ಲಿ ದ್ರಕ್ಷ್ಯಾಮಹ ಅಂತ ಹೇಳಿದ್ವಲ್ಲ, ಆ ವಿಷಯದಲ್ಲಿ ಸೀತೆಯನ್ನ ಹುಡುಕಿ ತರುವ ಅಥವಾ ನೋಡಿ ಬರುವ ಅಥವಾ ಅವಳ ಸುಳಿವನ್ನ ಪಡೆಯುವ ಕೆಲಸದಲ್ಲಿ ತತ್ರ ತಸ್ಮಿನ್ ಕಾರ್ಯೇ ವಿಶ್ವಸ್ಯ ಲ್ಯಪ್ರತ್ಯಯಂತಮವ್ಯಯಂ ಮಾಂ ದ್ವಿತೀಯ ವಿಭಕ್ತಿ ಏಕವಚನ ವೀರ ಸಂಬೋಧನಾ ಪ್ರಥಮ ವಿಶ್ವಭರ್ತು ವಿಶ್ವಸ್ಯ ಭರ್ತಾ ವಿಶ್ವಭರ್ತಾ ಷಷ್ಠಿ ವಿಭಕ್ತಿ ಏಕವಚನ ವಿಶ್ವಭರ್ತು ಸಖಾ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಭವ ಲೋಟ್ ಮಧ್ಯಮ ಏಕ. ಭೂಷಣರು ಹೇಳಿ. ಮಾರುತೇರ್ವಾಕ್ಯಮಾಕರ್ಣ್ಯ
ಮಾರುತೇರ್ವಾಕ್ಯಮಾಕರ್ಣ್ಯ ಮಾರುತೇರ್ವಾಕ್ಯಮಾಕರ್ಣ್ಯ
ರಾಘವಸ್ಯ ಪದಾಂತಿಕೆ
ರಾಘವಸ್ಯ ಪದಾಂತಿಕೆ ರಾಘವಸ್ಯ ಪದಾಂತಿಕೆ
ಧನ್ಯೋಸ್ಮ್ಯನುಗೃಹೀತೋಸ್ಮಿ
ಧನ್ಯೋಸ್ಮ್ಯನುಗೃಹೀತೋಸ್ಮಿ ಧನ್ಯೋಸ್ಮ್ಯನುಗೃಹೀತೋಸ್ಮಿ
ದಾಸೋಸ್ಮೀತ್ಯಪತತ್ ಕಪಿಃ
ದಾಸೋಸ್ಮಿತ್ಯಪತತ್ಕಪಿಃ ದಾಸೋಸ್ಮೀತ್ಯಪತತ್ಕಪಿಃ.
ಮಾರುತೇಃ ವಾಕ್ಯಂ ಆಕರ್ಣ್ಯ, ಮಾರುತೇಃ ಹನುಮತಃ ವಾಕ್ಯಂ ವಚನಂ ಆಕರ್ಣ್ಯ ಶ್ರುತ್ವಾ ರಾಘವಸ್ಯ ವಚನಂ ರಾಘವಸ್ಯ ಪದಾಂತಿಕೆ ರಾಘವಸ್ಯ ಪಾದಮೂಲಂ ಗತ್ವಾ ಸುಗ್ರೀವಃ ಧನ್ಯೋಸ್ಮಿ ಅನುಗೃಹೀತೋಸ್ಮಿ ದಾಸೋಸ್ಮಿ ಇತಿ ಕಪಿಃ ರಾಘವಸ್ಯ ಪಾದಯೋಃ ಮೂಲೆ ಅಪತತ್. ಸುಗ್ರೀವನನ್ನ ಎಚ್ಚರಿಸಿದ ಹನುಮಂತನ ಮಾತನ್ನ ಕೇಳಿದೊಡನೆಯೇ ನಮ್ಮ ಒಡೆಯ, ವಿಶ್ವಕ್ಕೆ ಒಡೆಯ, ಅವನಿಗೊಂದು ಸಹಾಯ ಮಾಡುವ ಅವಕಾಶ ನಮಗೆ ಬಂದಿದೆ. ಈ ಎಲ್ಲ ಮಾತುಗಳನ್ನ ಕೇಳಿ ಸುಗ್ರೀವನಿಗೆ ಸಜ್ಜನಾದ್ರಿಂದಾಗಿ ಸಹಜವಾಗಿ ಒಂದು ರಾಮನ ಮೇಲೆ ಪ್ರೀತಿ ಬಂತು. ಜೊತೆಗೆ ಅವನನ್ನು ನೋಡುವಾಗ್ಲೇ ಆ ಸತ್ಕುಲ ಸಂಪನ್ನತೆ, ಸಜ್ಜನ ಗುಣವಂತಿಕೆಯ ಲಕ್ಷಣ ಇದನ್ನ ಗಮನಿಸಿದ್ರಿಂದ ಮನಸ್ಸು ಅವನಿಗೆ ಸೋತೋಯ್ತು. ಇನ್ನು ಹನುಮಂತ ತೋರಿಸಿಕೊಟ್ಟ ಮೇಲೆ ದೇವರ ಬಗ್ಗೆ ಅಪರಿಚಿತನಾಗಿ ಉಳಿದ್ರೆ ಅವನಷ್ಟು ಮೂರ್ಖ ಜಗತ್ತಿನಲ್ಲಿ ಇಲ್ಲ. ಯಾಕೆಂದ್ರೆ ಅವನು ಕ್ಲಾರಿಟಿಯಿಂದ ಯಾವುದೇ ವಿಷಯವನ್ನು ಕೂಡ ನಿರೂಪಣೆ ಮಾಡುವವನು. ಅವನಿಗೆ ಕನ್ಫ್ಯೂಷನ್ ಇಲ್ಲ, ಕೇಳಿದವನಿಗೂ ಕನ್ಫ್ಯೂಷನ್ ಉಂಟಾಗಲ್ಲ. ಕನ್ಫ್ಯೂಷನ್ ಆಗತ್ತೆ ಅಂದ್ರೆ ಅವನು ಅಷ್ಟು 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 ಹಿಂದಕ್ಕೆಲ್ಲೋ ಉಳಿದು ಬಿಟ್ಟವ. ಅವನಿಗೆ ಸುಮ್ನೆ ಅಕಾಲಕ್ಕೆ ಕಿವಿಗೆ ಏನೋ ವಿಷಯ ಬಿತ್ತು ಅಂತ ಅಷ್ಟೇ ಬಿಟ್ರೆ ಅವನಿಗೆ ಅಂತಹ ಸಾಮರ್ಥ್ಯ ಇಲ್ಲ ಅಂತ ಅರ್ಥ. ಸುಗ್ರೀವ ರಾಜಕಾರಣದ ವಿಷಯದಲ್ಲೂ ಹನುಮಂತನಿಂದ ತುಂಬಾ ಕಾಲ ಕಾಲಕ್ಕೆ ತಕ್ಕ ಉಪದೇಶವನ್ನ ಪಡೆದವ. ಮತ್ತು ಹನುಮಂತ ಏನ್ ಹೇಳಿದ್ರು ಬಹಳ ಆಲೋಚನೆ ಮಾಡಿ ತಿಳಿಸ್ತಾನೆ ಅಂತನ್ನುವ ಅವನ್ ಬೇರೆ ಮಾಂ ವಿಶ್ವಸ್ಯ, ವಿಶ್ವಾಸ ಇದ್ರೆ ಅಂತ ಹೇಳಿಲ್ಲ, ಎದಿ ವಿಶ್ವಸಿಸಿ ಅಂತ ಹೇಳಿಲ್ಲ. ವಿಶ್ವಾಸ ಇಟ್ಟು, ನಾನು ಹೇಳಿದ ವಿಷಯದಲ್ಲಿ ವಿಶ್ವಾಸ ಇಟ್ಟು ಗೆಳೆಯನಾಗು, ಅತ್ಯ ನೋಡು,
ಮಧ್ಯಾಹ್ನ.
ಸಖಾಭವ ಆಗು, ಅತ್ಯ ನೋಡು ಅಂದ್ರೆ ಕೆಲವೊಂದ್ಸರ್ತಿ ಇಂಥದ್ದನ್ನ ಸೌಜನ್ಯದ ದೃಷ್ಟಿಯಿಂದ ನೋಡುವುದಿದೆ. ಸೌಜನ್ಯ ಆಗಿದ್ರು ಅದರಲ್ಲಿ ನಾವೇನು ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳುದಿಲ್ಲ, ನಿಮ್ಗೆ ಏನಾದ್ರೂ ಆಗ್ಲಿ ಅನ್ನುವುದು ಒಂದು ಭಾವ ಆಗುತ್ತೆ ಕೆಲವೊಮ್ಮೆ. ಅಥವಾ ಪ್ರವೇಶ ಮಾಡ್ಲಿಕ್ಕೆ ಅಷ್ಟು ಸಲುಗೆ ಇಲ್ಲದೆ ಇದ್ದಾಗ ಹಾಗಾಗುತ್ತೆ. ಸಲುಗೆ ಇದ್ದು ಒಳಿತನ್ನ ಗ್ರಹಿಸುವ ಮನಸ್ಥಿತಿ ಇದ್ದು ಅದರ ಅವರ ಮೇಲೆ ನಿಯಂತ್ರಣವನ್ನು ಹೊಂದಿದ್ರೆ ಮಾತ್ರ ಹಾಗೆ ಹೇಳಲಿಕ್ಕೆ ಸಾಧ್ಯ. ಹನುಮಂತ ಸುಗ್ರೀವನಿಗೆ ನೇರವಾಗಿ ಹೇಳ್ತಾನೆ ಗೆಳೆತನ ಮಾಡು ಅಂತ. ಅದರ ಜೊತೆಗೆ ರಾಮ ಸಹಜವಾಗಿ ಸುಮ್ಮನೆ ಇದು ಒತ್ತಾಯಪೂರ್ವಕವಾಗಿ ನಾನು ಹೇಳಿದ್ದಕ್ಕೆ ಮಾಡು ಅನ್ನುವುದು ಅಷ್ಟೇ ಆಗಿರ್ಲಿಲ್ಲ. ರಾಮನಲ್ಲಿ ನಿಜವಾಗಿಯೂ ಆ ಗುಣ ಇತ್ತು. ಕೆಲವೊಮ್ಮೆ ಕೆಲವೊಮ್ಮೆ ಈ ಪಾರ್ಟಿಗೆ ಸೇರು, ನಿಂಗೆ ಇಷ್ಟು ಸಂಗತಿ ಕೆಲಸ ಆಡುತ್ತೆ, ಕೆಲಸ ಆಗುತ್ತೆ ಅಂತ ಅವ್ರ ಹತ್ರ ಸೇರುವುದು ಹೊರತು ಅವರ ಸಿದ್ಧಾಂತಗಳಿಗೆ ಒಲಿದು ಆ ಪಕ್ಷವನ್ನು ಸೇರುವುದಲ್ಲ. ಇಲ್ಲಿ ಯಾವ ಸಿದ್ಧಾಂತದ ವಿಚಾರವನ್ನು ಮಾಡದೆ ಕೇವಲ ಅವರಿಗೆ ಇರುವ ಅಗತ್ಯವನ್ನಷ್ಟೇ ಲಕ್ಷ್ಮಣನು ಹೇಳಿದ್ದಾನೆ, ಹನುಮಂತನು ಅರ್ಥ ಮಾಡ್ಕೊಂಡಿದ್ದಾನೆ. ಅಷ್ಟೇ ವಿಷಯವನ್ನು ಸೂಕ್ಷ್ಮವಾಗಿ ಸುಗ್ರೀವನಿಗೂ ತಿಳಿಸಿದ್ದಾನೆ. ಅದರಾಗಿ ತಕ್ಷಣವೇ ಸುಗ್ರೀವ ಅವನಿಗೆ ಶರಣಾಗಿ ರಾಘವಸ್ಯ ಪದಾಂತಿಕೆ, ರಾಘವನ ಪದ ತಲಕ್ಕೆ ಎರಗಿ ಧನ್ಯೋಸ್ಮಿ, ನಾನು ಏನನ್ನ ಪಡೀಬೇಕಿತ್ತು ಅದನ್ನು ಪಡೆದಾಯ್ತು. ರಾಮನ ಪಾದ ಪಡೆಯಲೇಬೇಕಾದ ಸಂಪತ್ತು, ಅದು ಸಿಕ್ಕಿದ್ರೆ ಮತ್ತೆ ಯಾವುದರ ಕೊರತೆಯು ಜೀವನದಲ್ಲಿ ಉಂಟಾಗುದಿಲ್ಲ. ಒಂದು ಪಡೀಬೇಕಾದ ಸೊತ್ತನ್ನು ಪಡೆದೆ ಅಂತ, ಎರಡನೇದು ಪಡಿಲಿಕ್ಕೆ ನೀನು ಬಿಟ್ಟೆ, ಅನುಗೃಹೀತೋಸ್ಮಿ, ಇಲ್ಲಿ ತನಕ ನೀನು ಬರದೇ ಇದ್ರೆ ನಾನು ಅಲ್ಲಿಗೆ ಬಂದು ನೀನು ನನ್ನ ಪಾದ ಹಿಡಿದು ಶರಣಾಗತನಾಗುವ ಸಂದರ್ಭವೇ ಇರ್ಲಿಲ್ಲ. ಈಗ ಅನುಗ್ರಹ ಆಯ್ತಲ್ಲ, ನಾನು ದಾಸೋಸ್ಮಿ, ನಾನ್ ನಿನಗೆ ಅಡಿಯಾಳ ಆಗ್ಬಿಟ್ಟಿದ್ದೇನೆ. ಮೊದಲನೇದು ಒಳ್ಳೇದನ್ನು ಪಡೆದೆ, ಪಡಿಲಿಕ್ಕೆ ನೀನು ಅವಕಾಶ ಕೊಟ್ಟೆ, ಪಡೆದಿದ್ದೇನೆ ಅಂದ್ಮೇಲೆ ಇದನ್ನು ನೀನು ಬಿಟ್ಟು ಹೋಗುವ ಸಮಸ್ಯೆ ಸುದ್ದಿ ಇಲ್ಲ, ಬಿಡದಂತೆ ನಿನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವ ದಾಸನಾಗಿದ್ದೇನೆ ಅಂತ. ಅದು ಮೂರು ಸ್ಟೆಪ್ ಬೈ ಸ್ಟೆಪ್ ಅದೇ ಒಂದು ಭಾವದ ಪಕ್ವತೆಯನ್ನ ಹೇಳ್ತಾ ಹೋಗುತ್ತೆ. ಪಡೆದೆ ಎನ್ನುವ ಖುಷಿ, ಆದ್ರೆ ನಾನೇನೋ ಪಡೆದೆ ಅಲ್ಲ, ಕೊಟ್ಟೆ ಅನ್ನುವ ಎಚ್ಚರವೂ ಅನುಗೃಹೀತೋಸ್ಮಿ ಅನ್ನುವ ಶಬ್ದದಲ್ಲಿದೆ. ಅನುಗೃಹೀತ ಈಗ ಆಯ್ತು, ನಾಳೆ ಮತ್ತೊಂದು ಸಿಕ್ಕಿದ್ರೆ ಮತ್ತೊಂದು ಹೋಗ್ತೇನೆ, ದಾಸೋಸ್ಮಿ. ಇದು ಯಾಕೆಂದ್ರೆ ಧನ್ಯೋಸ್ಮಿ ಅಂತ ಅಂದ್ಮೇಲೆ ಇದಕ್ಕಿಂತ ಮೇಲಿಂದೊಂದಿಲ್ಲ ಅಂತ ಆಯ್ತು. ಮೇಲಿನದಿತ್ತು ಅಂತಾಗಿದ್ರೆ ಧನ್ಯೋಸ್ಮಿ ಆಗ್ತಿರ್ಲಿಲ್ಲ. ಎಲ್ಲರೂ ಈ ಪಾದವನ್ನ ಪಡೆಯುವುದಕ್ಕಾಗಿ ಎಷ್ಟೋ ಜನ್ಮ ಜನ್ಮ ಅದನ್ನು ಹೇಳಿದ್ದಾನೆ ಕೂಡ ಅವನು. ಜನ್ಮ ಜನ್ಮಾಂತರದಲ್ಲಿ ಪ್ರಯತ್ನ ಪಟ್ಟು ಈ ದರ್ಶನ ರಾಮನದ್ದಾಗುವಂಥದ್ದು. ಅಂತಹದ್ರಲ್ಲಿ ಅಕಸ್ಮಾತ್ತಾಗಿ ನಿನಗೆ ಸುಲಭದಲ್ಲಿ ಭಗವಂತನ ದರ್ಶನ ಆಗಿದೆ, ಹುಡ್ಕೊಂಡು ಬಂದಿದ್ದಾನೆ ದೇವರು ಅಂತ ಅದಕ್ಕೊಂದು ಉದಾಹರಣೆಯನ್ನು ಹೇಳಿದ್ದ. ನಿನ್ನ ಮನೆಗೆನೆ ಅನಂತ ಜನ್ಮದಲ್ಲಿ ಮಾಡಿದ ಪುಣ್ಯದ ಬಲದಿಂದ ಸಿಗುವಂತಹ ಮಹಾ ರಾಮ ದರ್ಶನದ ಭಾಗ್ಯವನ್ನ ರಾಮನೇ ಸ್ವತಃ ಮನೆಗೆ ಹುಡ್ಕೊಂಡು ಬಂದಿದ್ದಾನೆ. ಮೋಕ್ಷನೇ ಇಲ್ಲಿಗೆ ಬಂದಾಗಿದೆ. ಮೋಕ್ಷವನ್ನು ಕೊಡುವವನೇ ಇಲ್ಲಿಗೆ ಬಂದು ನಿಂತಿದ್ದಾನೆ ಅಂದ್ರೆ ಮೋಕ್ಷ ಬಂದ ಹಾಗೇನೆ. ಅವನು ಎಲ್ಲಿ ಬೇಕಾದ್ರೂ ಮೋಕ್ಷ ಅಂತ ಮಾಡ್ಬೋದು ಅದನ್ನ. ಅಲ್ಲಿ ಎಲ್ಲೋ ಒಂದು ಸಿಗ್ನಲ್ ಸಿಗದ, GPS ಗೆ ಒದಗದ, ಯಾವುದೋ ಅತ್ಯಂತ ರಹಸ್ಯವಾದ ಗುಟ್ಟು ಅಂದ್ರೆ ಯಾರಿಗೂ ಕಾಣದ ಬಹಳ ದೂರ ಇರುವ ಜಾಗ ಅಂತಲ್ಲ ಮೋಕ್ಷ ಅಂದ್ರೆ. ಮೋಕ್ಷ ಎಲ್ಲಿ ಬೇಕಾದ್ರೂ ಅವನು ಸೃಷ್ಟಿ ಮಾಡ್ಬೋದು. ಮೋಕ್ಷ ಅನ್ನೋದು ಅವನ ಅಂತರಂಗದ ಪರಿಪೂರ್ಣವಾದ ಬಿಚ್ಚುವಿಕೆ ಅಷ್ಟೇ. ಅದಿದ್ದಾಗ ಎಲ್ಲಿದ್ರೂ ಸುಖವಾಗಿರ್ತಾನೆ. ಚಿಂತೆ ಇಲ್ದವನಿಗೆ ಸಂತೆಯಲ್ಲೂ ನಿದ್ದೆ ಅಂತ ಹೇಳ್ತಾರಲ್ವ, ಅಷ್ಟೇ. ಪ್ರಪಂಚದ ಚಿಂತೆ ಇಲ್ದವನು ಅಲ್ಲೂ ಸುಖವಾಗಿ ಮೋಕ್ಷದಲ್ಲೇ ಇದ್ದ ಹಾಗೆ ಅವನು ಬಯಸಿದಲ್ಲಿ ದೇವರು ಓಡಿ ಬರ್ತಾನೆ. ಅವನಿಗೆ ಯೋಚನೆ ಮಾಡಿದ್ರೆ ಪಿತರಹ ಸಮುತ್ತಿಷ್ಠಂತೆ. ಹಿಂದಿನ ಪಿತೃಗಳೆಲ್ಲರನ್ನು ನಾವು ನೆನೆದು ನನಗೆ ನೋಡ್ಬೇಕು ಅವರನ್ನ ಅಂತ ಅವನಿಗೆ ಬಿಡುಗಡೆಯನ್ನ ಹೊಂದಿದ ಮೇಲೆ ಅನ್ಸಿದ್ರೆ ಸಾಲಾಗಿ ಎಲ್ಲ ಅವನ ಪೂರ್ವ ಪಿತೃಗಳು ಅವನಿಗೆ ಕಾಣಿಸ್ತಾರೆ. ಎಲ್ಲಿಗ್ ಬೇಕಾದ್ರೂ ಯಾವ ವಾಹನವನ್ನು ಬೇಕಾದ್ರೂ ರೂಪಿಸಿಕೊಂಡು ಅವನು ಜಗತ್ತಿನ ಯಾವ ಮೂಲೆಗೆ ಬೇಕಾದ್ರೂ ಪ್ರಯಾಣ ಮಾಡಬಹುದು. ಇಚ್ಛಾ ಮಾತ್ರ ಪ್ರಭು ಸೃಷ್ಟಿ ಅನ್ನೋದು ಇವನಿಗೂ ಭಗವಂತನ ಅನುಗ್ರಹಕ್ಕೆ ಅನುಗುಣವಾಗಿ ನಡೆದು ಹೋಗುತ್ತೆ. ಅದನ್ನು ಅವನು ಸಂತೋಷವಾಗಿ ಅನುಭವಿಸ್ತಾನೆ ಕೂಡ. ಹಾಗೆ.
ಮಾರುತಿಯ ವಾಕ್ಯವನ್ನ ಕೇಳಿ ರಾಮ ದರ್ಶನ ಕೊಟ್ಟದ್ದು ಅನ್ನೋದು ಜೀವನದ ಸೌಖ್ಯದ ಪರಮೋಚ್ಚ ಸ್ಥಿತಿ ಅನ್ನೋದು ಅವನಿಗೆ ಮನಗಾಣುವಿಕೆ ಆಗಿದೆ. ಆದ್ರಿಂದ ಮನಗಂಡಿದ್ದಾನೆ, ಆದ್ರಿಂದ ಅವನು ದಾಸನಾಗಿದ್ದೇನೆ ಅಂತನೂ ಒಪ್ಪಿಕೊಂಡ ದೇವರ ಮುಂದೆ. ಅಪತತ್, ನಿಧಾನಕ್ಕೆ ಬಂದು ನಮಸ್ಕಾರ ಮಾಡಿದ ಅಂತಿಲ್ಲ, ಬಿದ್ದ. ನಾವು ಹೇಳುದು ನಿಜವಾಗಿ ದೇವರಿಗೆ ಅಡ್ಡ ಬೀಳುವುದು. ಆ ಭಕ್ತಿ ಇದ್ದಾಗ ನಿಧಾನಕ್ಕೆ ಬಾಗಿ ಮಾಡುವುದು ಅಂತಂದ್ರೆ ಅದು ಅಡ್ಡ ಆಗುವುದು ಹೌದು, ಆದ್ರೆ ಬಿದ್ದ ಅನ್ನೋದ್ರಲ್ಲಿ ಇರುವ ಹನುಮಂತ, ಇವನು ದಶರಥ, ಯಾರು ಭರತ ರಾಮನ ಬಳಿ ಹೋಗಿ ಕಾಲು ಹಿಡಿಯುವಾಗ ಬಿದ್ದ ಅಂತ. ತಡಿಲಿಕ್ಕಾಗದೆ ರಾಮನ ಪಾದದ ಸೇವೆಯನ್ನ ನನಗೆ ಮಾಡ್ಲಿಕ್ಕೆ ಇಷ್ಟು ದಿವಸ ಅವಕಾಶ ಸಿಕ್ಕದೆ ಇಷ್ಟು ದೂರ ಉಳಿದು ಬಿಟ್ಟೆ ಅಲ್ಲ, ಒಂದು ಕ್ಷಣ ನಿನ್ನ ಪಾದ ಸಿಕ್ಕಿದ್ದೂ ಕೂಡ ಜೀವನದ ಅತ್ಯಂತ ದೊಡ್ಡ ಭಾಗ ಅನ್ನೋದನ್ನ ಹೇಳಲಿಕ್ಕೆ ಆ ಮಾತು ಬಂತು. ಮಾರುತಿಯ ಮಾತನ್ನ ಕೇಳಿ ಸುಗ್ರೀವ ರಾಮನ ಪದತಲಕ್ಕೆ ಹೋಗಿ ಅಲ್ಲಿ ಅಡ್ಡ ಬಿದ್ದು, ನಾನು ಪಡೆಯಬೇಕಾದ್ದನ್ನು ಪಡೆದಾಯಿತು, ಆ ಪಡೆಯುವುದಕ್ಕೆ ನಿಮ್ಮ ಕರುಣೆ ಒದಗಿ ಬಂತು, ಬಂದದ್ದನ್ನ ಮತ್ತೆ ಬಿಡುವ ಪ್ರಶ್ನೆ ಇಲ್ಲ, ನಿಮಗೆ ದಾಸನಾಗಿದ್ದೇನೆ ಅಂತ ಹೀಗೆ ಒಪ್ಪಿಸಿದ ಸಂಗತಿಯನ್ನ ಮಾರುತೇಹೆ ಅನ್ನುವ ಶಬ್ದ ನೋಡಿದ್ರೆ ತೃತೀಯ ಷಷ್ಠಿ ಭಕ್ತಿ ಏಕವಚನ, ಮಾರುತಿ ಮಾರುತಿ ಮಾರುತಯ, ಮಾರುತೇಹೆ ಷಷ್ಠಿ ಏಕ, ವಾಕ್ಯಂ ದ್ವಿತೀಯ ಏಕವಚನ ನಪುಂಸಕಲಿಂಗ, ಆಕರ್ಣ್ಯ ಲ್ಯಪ್ರತ್ಯಂತಮವ್ಯಯಂ ಆ ಉಪಸರ್ಗಪೂರ್ವಕಾತ್ ಕರ್ಣಧಾತು ಕರ್ಣಯತಿ ಆಕರ್ಣಯತಿ ಶ್ರವಣೆ ಅರ್ಥ ಧಾತುವಿಗೆ ಲ್ಯಪ್ರತ್ಯಂತಮವ್ಯಯಂ. ರಾಘವಸ್ಯ ರಘೋವಾಪತ್ಯಮುಮಾನ್ ರಾಘವಃ ತಸ್ಯ ಷಷ್ಠಿ ವಿಭಕ್ತಿ ಏಕವಚನ. ಪದಾಂತಿಕೆ ಪದಯೋಃ ಅಂತಿಕೆ ಪದಾಂತಿಕೆ ಸಪ್ತಮಿ ವಿಭಕ್ತಿ ಏಕವಚನ. ಧನ್ಯೋ ಅಸ್ಮಿ ಧನ್ಯೋಸ್ಮಿ ಪುರರೂಪ, ಅನುಗೃಹೀತೋಸ್ಮಿ ಪುರರೂಪ, ದಾಸೋಸ್ಮಿ ಪುರರೂಪ, ಅಸ್ಮ್ಯನುಗೃಹೀತೋಸ್ಮಿ ನುಲಿಯಣ್, ಅಪತತ್ ಪತ್ಲ್ಗತೌ ಲಂಗ್ ಪ್ರಥಮ ಏಕ, ಅಲ್ಲಿ ಮತ್ತೆ ಅಪತತ್ ಅನ್ನುವಲ್ಲಿ ಇತಿ ಅಪತತ್ ಇತ್ಯಪತತ್ ಎಣ್ ಸಂಧಿ, ಕಪಿಹಿ ಇಕಾರ ಅಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಅಪತತ್ ಕಪಿ.
ಗುರುರಾಜ ಹೇಳಿ. ನರೇಂದ್ರೋ ವಾ ನರೇಂದ್ರಂ ತಂ
ನರೇಂದ್ರೋ ವಾನರೇಂದ್ರಂ ತಂ ನರೇಂದ್ರೋ ವಾನರೇಂದ್ರಂ ತಂ
ಉತ್ಥಾಪಕ ಉತ್ಥಾಪ್ಯಾಕಥಯನ್ಮಿಥ
ಉತ್ಥಾಪ್ಯ ಕಥಯನ್ಮಿಥ ಉತ್ಥಾಪ್ಯ ಕಥಯನ್ಮಿಥ
ತ್ವತ್ಕಾರ್ಯಂ ಮಿತ್ರ ಮತ್ಕಾರ್ಯಂ
ತತ್ಕಾರ್ಯಂ ಮಿತ್ರ ಮತ್ಕಾರ್ಯಂ ತತ್ಕಾರ್ಯಂ ಮಿತ್ರ ಮತ್ಕಾರ್ಯಂ
ಮತ್ಕಾರ್ಯಂ ತಾವಕಂ ತ್ವಿತಿ
ಮತ್ಕಾರ್ಯಂ ತಾವಕಂ ತಿಥಿ ಮತ್ಕಾರ್ಯಂ ತಾವಕಂ ತಿಥಿ.
ನರೇಂದ್ರೋ ವಾನರೇಂದ್ರಂ ತಂ. ನರೇಂದ್ರ ರಾಮಚಂದ್ರ ನರಾಣಾಮಿಂದ್ರ ಮನುಷ್ಯ ಪ್ರಜೆಗಳಿಗೆ ಒಡೆಯ ಅಂತ ಅರ್ಥ. ನರೇಂದ್ರ ಅಂದ್ರೆ ಎಲ್ಲಾ ಪ್ರಜೆಗಳಿಗೂ ಒಡೆಯ, ಇವನು ಪ್ರಜೆ. ವಾನರೇಂದ್ರ ಅವನು ವಾನರರಿಗೆ ಒಡೆಯ. ವಾನರ ಅಂದ್ರೆ ಪ್ರಜೆ ಅಂತ ಅರ್ಥ ಇಲ್ಲ, ನರ ಅಂದ್ರೆ ಪ್ರಜೆ ಅಂತ ಅರ್ಥ ಇದೆ. ಅವನು ವಾನರರ ಒಡೆಯ, ಆದ್ರೆ ಇವನಿಗೆ ಪ್ರಜೆನೇ. ಯಾಕೆಂದ್ರೆ ರಾಮನಿಗೆ ಕ್ರಿಮಿಯಿಂದ ಹಿಡಿದು ಚತುರ್ಮುಖನ ತನಕ ಎಲ್ಲರೂ ಪ್ರಜೆಗಳೇ. ವಾನರೇಂದ್ರನಾದಂತಹ ಸುಗ್ರೀವ ಅಡ್ಡ ಬಿದ್ದಾಗ ವಾನರೇಂದ್ರಂತಂ ಉತ್ಥಾಪ್ಯ, ಆ ಭಾವ ನಮಸ್ಕಾರ ಮಾಡು, ಸರಿ ಅಡ್ಡ ಬೀಳು, ಮನೆಯ ನೆಲ ಎಲ್ಲ ಕ್ಲೀನ್ ಆಗಿ ಥಳ ಥಳ ಅಂತ ಹೊಳಿಬೇಕು ಅನ್ನುವ ಹಾಗೆ ಸುಮ್ಮನೆ ನಿಲ್ಲಿಲ್ಲ. ಉತ್ಥಾಪ್ಯ ಅಕಥಯನ್ ಮಿಥಃ, ಅವನು ಎದ್ದು ಅಕಥಯನ್ ಚೆನ್ನಾಗಿ ಮಾತನಾಡಿಸಿದ. ಅಕಥಯತ್ ಮಿಥಃ ಪರಸ್ಪರ ಮಾತಾಡಿಕೊಂಡ್ರು. ಮಿಥಃ ಅಕಥಯನ್ ಪರಸ್ಪರ ಮಾತನಾಡಿದ. ಅಕಥಯತ್ ಕಥ ವಾಕ್ಯ ಪ್ರಬಂಧೆ ಅಂತ ಧಾತು. ಸರಿಯಾದ ಅರ್ಥಪೂರ್ಣವಾದ ವಾಕ್ಯದ ಜೋಡಣೆಯಿಂದ ಕೂಡಿದ, ಅಂದ್ರೆ ಉದ್ದೇಶ ಏನು ಅಂತ ತಿಳಿದು ಮಾತನಾಡುದು. ಸುಮ್ಮನೆ ಹರಟೆ ಹೊಡೆಯುವುದನ್ನ ಅಕಥಯತ್ ಅಂತ ಹೇಳುವುದಿಲ್ಲ. ವಿಷಯ ನಿರ್ಧಾರವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಪೂರ್ವಾಪರಗಳನ್ನ ಆಲೋಚನೆ ಮಾಡಿ ಮಾತಾಡಿದರೆ ಮಾತ್ರ ಕಥಾ. ಕಥಾ ಯಾವತ್ತೂ ಕೂಡ ವ್ಯಥ ಆಗುವಂತದ್ದಾಗಿರಲ್ಲ. ಅದು ಮಾತಾಡದೇ ಇದ್ರು ಆಗ್ತಿತ್ತು, ಅದುತ ಅದು ಬಿಟ್ಟಿಟ್ರು ಚೆನ್ನಾಗಿತ್ತು ಅನ್ನುವ ಹಾಗೆ ಉತ ಅಂತ ಬಿಡುವ ಹಾಗೆ ಇರ್ಲಿಲ್ಲ. ಕಥಾ ಅಂದ್ರೆ ತಿಳಿಯಲೇಬೇಕಾದ ಸಂಗತಿಯನ್ನ ಅರ್ಥಪೂರ್ಣವಾಗಿ ಚರ್ಚೆ ಮಾಡಿದ್ರೆ ಅದು ಕಥಾ. ಇಬ್ಬರು ತಂ ಉತ್ಥಾಪ್ಯ ಸುಗ್ರೀವನನ್ನು ಎತ್ತಿ ಹಿಡಿದು ಅಕಥಯತ್ ಮಿಥಃ ಪರಸ್ಪರ ಮಾತಾಡಿಕೊಂಡ್ರು. ತ್ವತ್ಕಾರ್ಯಂ ಮಿತ್ರ ಮತ್ಕಾರ್ಯಂ, ಹೇ ಮಿತ್ರ, ಅಗ್ನಿಸಾಕ್ಷಿಕವಾಗಿ ಮೈತ್ರಿಯನ್ನ ಸಂಪಾದನೆ ಮಾಡ್ಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಹೇಳ್ತಾ ಇದ್ದಾರೆ. ಮಿತ್ರ ತ್ವತ್ಕಾರ್ಯಂ ಮಿತ್ರ ಮತ್ಕಾರ್ಯಂ, ನಿನ್ ಕಾರ್ಯ ಏನಿದೆಯೋ ಅದು ನನ್ನ ಕಾರ್ಯ ಕೂಡ. ಮತ್ಕಾರ್ಯಂ ತಾವಕಂ ತ್ವಿತಿ, ನನಗೇನ್ ಬೇಕು ನನ್ನ ಕಾರ್ಯ ಏನಿದೆಯೋ ಅದು ನಿನ್ನ ಕಾರ್ಯವೂ ಹೌದು. ನಿನ್ನ ಕಾರ್ಯ ಮೊದ್ಲು ನೋಡಿ, ತ್ವತ್ಕಾರ್ಯಂ ಮತ್ಕಾರ್ಯಂ, ನೀನ್ ಮಾಡು, ಆಮೇಲೆ ನಾನು ನಂಬಿ ಮಾಡ್ತೇನೆ. ಡಾಕ್ಟರ್ ಮೊದ್ಲು ನೀವು ತಗೊಂಡ್ ನೋಡಿ, ಮಾತ್ರೆ ಸರಿ ಇದ್ರೆ ಮತ್ತೆ ನಂಗೆ ಕೊಡಿ, ನಿಮ್ಗೂ ಯಾಕೋ ಜ್ವರ ಇದ್ದಾಗಿದೆ ಮೊದ್ಲು ತಗೊಳ್ಳಿ ಆಮೇಲೆ ನಂಗೆ ಕೊಡಿ ಅಂತ ನಾವು ಹೇಳಿದ್ರೆ ಅದು ಮೂರ್ಖತನ ಆಗುತ್ತೆ. ನೀವು ಕೊಡಿ ಡಾಕ್ಟರ್, ತಗೊಳ್ತೇನೆ, ಪರಿಹಾರ ಆಗುತ್ತೆ, ಆಮೇಲೆ ನೀವು ನನ್ನ ನೋಡಿ ತಗೊಳ್ಬೇಕಾದ್ದಿಲ್ಲ. ಇಲ್ಲಿ ಹಾಗಲ್ಲ, ಇಲ್ಲಿ ಪರಸ್ಪರ ಒಬ್ರಿಗೊಬ್ರು ಪರಸ್ಪರ ಸಹಕಾರ ಕೊಡುವ ಮಾತಾಗಿಯೇ ಹನುಮಂತ ಮಾತಾಡಿದಾನೆ. ಅವನು ನಿನ್ನ ಹಾಗೇನೆ ತನ್ನ ಮಡದಿಯನ್ನ ಕಳ್ಕೊಂಡು ವಾಲಿಯಿಂದ ಸಂತ್ರಸ್ತನಾಗಿದ್ದಾನೆ ಅಂತ ಹಿಂದೆ ಹೇಳಿದ್ರು. ಆದ್ರಿಂದಾಗಿ ನಿನಗೆ ನಾನ್ ಸಹಾಯ ಮಾಡ್ತೇನೆ. ಅವನಿಗೇನ್ ಸಹಾಯ ಬೇಕು ಅಂತ ಗೊತ್ತಾಗಿದೆ. ರಾಮಚಂದ್ರ ಹೇಳುವ ಮಾತು, ತ್ವತ್ಕಾರ್ಯಂ ಮಿತ್ರ ಮತ್ಕಾರ್ಯಂ, ನಿನ್ಗೇನ್ ಕೆಲಸ ಆಗ್ಬೇಕಿದು ತತ್ ಮತ್ ಕಾರ್ಯ, ಅದೆಲ್ಲ ನನ್ ಕೆಲಸ ಕೂಡ. ಮತ್ ಕಾರ್ಯಂ ತಾವಕಂ ತುತಿ, ತಾವಕಂ ಅದರ ಅಭಿಪ್ರಾಯ ನಿನ್ನ ಕಾರ್ಯ ಅಂತಾನೆ. ಆದ್ರೆ ನನಗೆ ನೀನು ಮಾಡಬೇಕಾದದ್ದು ಕರ್ತವ್ಯ, ನಿನಗೆ ನಾನು ಮಾಡ್ಬೇಕಾದದ್ದು ಕರ್ತವ್ಯ ಅಲ್ಲ, ನಾನು ಮಾಡ್ತೇನೆ ಅಷ್ಟೇ, ಅದ್ ನನ್ನ ಇಷ್ಟ. ಸಜ್ಜನನಾದವನಿಗೆ ಒಬ್ಬನ ಹೆಲ್ಪ್ ಮಾಡ್ಬೇಕು ಅಂತ ಅನ್ನೋದು ನನ್ನ ಇಷ್ಟ. ಆದ್ರೆ ಇದು ತಾವಕಂ, ಕಮ್ ಅನ್ನೋ ಶಬ್ದ ಅದು ನಿನಗೆ ಸಂಬಂಧಪಟ್ಟದ್ದು. ತವ ತವ ಅಧೀನಂ ತಾವಕಂ, ನೀನ್ ಅದರ ಅಧೀನ, ಆ ಕರ್ಮವನ್ನು ಮಾಡ್ಬೇಕು ನೀನು, ನೀನ್ ಮಾಡ್ಬೇಕಾದದ್ದು ನಿನ್ನ ಅಗತ್ಯ. ನೀನಿಲ್ಲ ಅಂದ್ರೂ ನನ್ಗೆ ಸೀತೆನ ಹುಡ್ಕೊಂಡ್ ಬರ್ಲಿಕ್ಕೆ ಏನ್ ಕಷ್ಟ ಇಲ್ಲ, ಬೇರೆ ಏನೋ ದಾರಿ ಹುಡ್ಕೋತೇನೆ. ಆದ್ರೆ ನಿನಗೆ ನನ್ನ ಸೇವೆ ಮಾಡುವುದು ಅನ್ನೋದು ಅನಿವಾರ್ಯ. ಅದು ಪ್ರತಿ ಉಪಕಾರವನ್ನ ಭಗವಂತನಿಗೆ ಮಾಡ್ಲಿಕ್ಕ ಆಗುವುದು ಅಂತ ಅನ್ನೋದಲ್ಲದೆ ಇದ್ರು ಒಂದು ಋಣದ ತೀರಿಸಿಕೊಳ್ಳುವಿಕೆ ಅಂತ ಅನ್ನೋದು ಇದ್ದೇ ಇದೆ. ಆ ಹಿನ್ನೆಲೆಯಲ್ಲಿ ನರೇಂದ್ರೋ ವಾ ನರೇಂದ್ರಂ ತಂ ಉತ್ಥಾಪ್ಯ ಅಕಥಯನ್ ಮುನಿಹಿ ಮುನಿಹಿ ಸಾರಿ ಮಿಥಃ, ಮಿಥಃ ಅಂದ್ರೆ ಪರಸ್ಪರ, ಪರಸ್ಪರ ಅಕಥಯತ್ ಸರಿ. ನರೇಂದ್ರ ನರಾಣಾಂ ಇಂದ್ರಃ ಅಥವಾ ನರೇಶು ಇಂದ್ರಃ, ಚತುರ್ಥಿ ಅದು ಪಂಚ ಷಷ್ಠಿ ವಿಭಕ್ತಿ ಏಕವಚನ ಅಥವಾ ಸಪ್ತಮಿ ವಿಭಕ್ತಿ ಏಕವಚನ, ಪುಲ್ಲಿಂಗ ಪ್ರಥಮ ಏಕ. ವಾನರೇಂದ್ರ ವಾನರೇಶು ಇಂದ್ರಃ ತಂ ದ್ವಿತೀಯ ವಿಭಕ್ತಿ ಏಕವಚನ, ತಂ ದ್ವಿತೀಯ ವಿಭಕ್ತಿ ಏಕವಚನ. ಉತ್ಥಾಪ್ಯ ಲ್ಯಪ್ರತ್ಯಂತಮವ್ಯಯಂ ಅಕಥಯತ್ ಕಥವಾಕ್ಯ ಪ್ರಬಂಧೆ ಲಂಗ್ ಪ್ರಥಮ ಏಕ. ಮಿಥಃ ಪರಸ್ಪರಂ ಅವ್ಯಯ. ತತ್ ತ್ವತ್ ಕಾರ್ಯಂ ತವ ಕಾರ್ಯಂ ತ್ವತ್ ಕಾರ್ಯಂ ದ್ವಿತೀಯ ವಿಭಕ್ತಿ ಏಕವಚನ, ತ್ವತ್ಕಾರ್ಯಂ ಪ್ರಥಮ ವಿಭಕ್ತಿ ಏಕವಚನ. ಮಿತ್ರ ಸಂಬೋಧನಾ ಪ್ರಥಮ, ಮತ್ಕಾರ್ಯಂ ದ್ವಿತೀಯ ವಿಭಕ್ತಿ ಏಕವಚನ. ಅಲ್ಲಲ್ಲ, ಅದು ಏಕವಚನನೇ, ಪ್ರಥಮ ವಿಭಕ್ತಿ ಏಕವಚನನೇ. ಮತ್ಕಾರ್ಯಂ ತಾವಕಂ ತ್ವಿತಿ, ನನ್ನ ಕಾರ್ಯವು ನಿನ್ನ ಕಾರ್ಯವಾಗಿದೆ. ಮತ್ತೆ ಪ್ರಥಮ ವಿಭಕ್ತಿ ಏಕವಚನ ಎರಡೂ ಕಡೆ. ತಾವಕಂ ತಾವಕಃ ತಾವಕಂ.
ತ್ವಿತಿ ತು ಅವ್ಯಯ ಇತಿ ಅವ್ಯಯ ಹೀಗಂತ ಹೇಳಿ ರಾಮಚಂದ್ರ ಅವನನ್ನ ಭುಜ ಹಿಡಿದು ಎಬ್ಬಿಸಿದ. ಬಿದ್ದು ನಮಸ್ಕರಿಸಿ, ನೀನೇ ನನಗೆ ಶರಣು ಶರಣು ಶರಣಾರ್ಥಿ ಅಂತ ನಾನು ಬಿದ್ದಿದ್ದೇನೆ ಎಂದಾಗ ಹನುಮಂತ ಆ ರಾಮಚಂದ್ರ ಅಷ್ಟು ದೀರ್ಘ ಅಂದ್ರೆ ಕಪಿಗಳು ಇವರು ಏನ್ ನಮಸ್ಕಾರ ಮಾಡ್ಲಿ ಅಂತ ಅನ್ನುವ ತಿರಸ್ಕಾರ ಮಾಡ್ಲಿಲ್ಲ. ಅವನಲ್ಲಿರುವ ವಿದ್ಯೆಯನ್ನ, ಅವನಿಗಿರುವ ಗುಣವನ್ನ, ಅವನಿಗೆ ಹನುಮಂತ ಇದ್ದಲ್ಲಿ ನಿರಂತರವಾಗಿ ಅವನ ಸೇವೆ ಮಾಡುವಂತಹ ಎಚ್ಚರ ಇದೆ. ಆದ್ರಿಂದಾಗಿ ಅವರನ್ನ ನಮಸ್ಕರಿಸಿದಾಗ ಉತ್ತೇಜನ ಕೊಟ್ಟು ಅವರನ್ನ ಎತ್ತರಕ್ಕೆ ಏರಿಸುವಂತಹ ಸಂಕಲ್ಪವನ್ನ ಅಗ್ನಿ ಅಲ್ಲಿ ಯಾರು ರಾಮಚಂದ್ರ ಅವರ ಪರವಾಗಿ ಮಾಡ್ತಾನೆ. ಹನುಮಂತ ಎಲ್ಲ ಹೇಳಿಕೊಟ್ಟದ್ದಾದ್ರೂ ಕೂಡ ಮಾಡ್ಬೇಕು ಅಂತ ಏನ್ ಇರ್ಲಿಲ್ಲಲ್ಲ, ಸುಗ್ರೀವ ಮರ್ಯಾದೆ ಎಲ್ಲ ಮಾಡ್ಬೇಕು ಅಂತ ಏನಿರ್ಲಿಲ್ಲ. ಆದ್ರೆ ಹನುಮಂತ ಅಷ್ಟರಲ್ಲಿ ಒಂದು ವಿಶಿಷ್ಟವಾದ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವ ದಾರಿಯನ್ನು ಕಂಡುಕೊಂಡ. ನೀನೇನು ಕೆಲಸ ಮಾಡ್ತೀಯೋ ಅದು ನನ್ನ ಕೆಲಸನೂ ಆಗಿರ್ಲಿ, ನಾನೇನ್ ಕೆಲಸ ಮಾಡ್ತೇನೆ ಅದನ್ನ ನಿನ್ ಕೆಲಸವಾಗಿ ನೀನು ಖಂಡಿತ ಉಪಯೋಗಿಸ್ಕೊಳ್ಬಹುದು ಅಂತ ಹೀಗೆ ಪರಸ್ಪರ ಒಪ್ಪಂದ ಮಾಡಿಕೊಂಡು ಅಲ್ಲಿಂದ ಮುಂದೆ ಅವರು ಕಾಡಿನತ್ತ ಮುಂದುವರಿಯುವ ಮುನ್ನ ಮತ್ತೊಂದೆರಡು ಸಣ್ಣ ಪ್ರಸಂಗಗಳನ್ನ, ಕಾಡಿನಲ್ಲಿ ಮತ್ತೆ ಮಳೆ ನೀರು ಹೇಗೆ ಬಂತು ಅವರು ಹೇಳುವಾಗ ಹಿಂದೆ ಸಾಮಗ್ರಿಗಳನ್ನೆಲ್ಲ ಹೊತ್ತುಕೊಂಡು ಎಲ್ಲಿ ಬರುತ್ತದೆ? ಸರಿ, ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ.